ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಮೊದಲಿಗೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದೀಪಾವಳಿ ಹಬ್ಬ ಎಲ್ಲರ ಬಾಳಲ್ಲೂ ಬೆಳಕನ್ನು ತರಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ. ನೀವೆಲ್ಲರೂ ಈ ವರ್ಷ ಯಾವ ರೀತಿಯಾಗಿ ದೀಪಾವಳಿ ಹಬ್ಬವನ್ನು ಮಾಡಿದ್ರಿ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಮನೆಯಲ್ಲಿ ಈ ವರ್ಷ ದೀಪಾವಳಿ ಹಬ್ಬ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ಕಾರಣ ಬಂದು ನಮ್ಮ ರಿಲೇಟಿವ್ ಒಬ್ಬರ ಮನೆಯಲ್ಲಿ ಒಬ್ಬರಿಗೆ ಪಾಪು ಆಗಿದೆ ಅಂತೆ. ಹಾಗಾಗಿ ಇನ್ನು 11 ದಿನ ನೀರು ಹಾಕೋವರೆಗೂ ಏನು ಪೂಜೆಗಳೆಲ್ಲ ಮಾಡಬಾರ್ದು, ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ ಹೇಳಿದ್ರು. ಇನ್ನು ಇದರ ಮಧ್ಯದಲ್ಲಿ ಹಬ್ಬ ಬಂದಿರೋದ್ರಿಂದ ಹಬ್ಬನೂ ಸಹ ಮಾಡಬಾರ್ದು. ನೆಕ್ಸ್ಟ್ ಯಾವಾಗಲಾದರೂ ಕಿರು ದೀಪಾವಳಿ ಹಬ್ಬ ಮಾಡಿಕೊಂಡ್ರೆ ಆಯಿತು, ಇಲ್ಲ ಅಂತಂದರೆ ಈ ಕಾರ್ತೀಕ ಮಾಸದಲ್ಲಿ ಯಾವತ್ತಾದರೂ ಮಾಡಿದ್ರೂ ಪರವಾಗಿಲ್ಲ ಅಂತಂದ್ಬಿಟ್ಟು ಪುರೋಹಿತರು ಹೇಳಿದ್ರಂತೆ. ಹಾಗಾಗಿ ಈ ವರ್ಷ ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬ ಮಾಡೋದಕ್ಕೆ ಆಗಲಿಲ್ಲ. ಹಾಗೆ ಇನ್ನೊಂದು ವಾರನೂ ಮನೆಯಲ್ಲಿ ಪೂಜೆ ಮಾಡಬಾರ್ದು ಅಂತಂದ್ಬಿಟ್ಟು ಹೇಳಿದ್ರು. ಮನೆಯಲ್ಲಿ ಅಷ್ಟೊಂದು ದಿನ ಪೂಜೆ ಮಾಡದೆ ಇರೋದಕ್ಕೇ ಆಗೋದಿಲ್ವಲ್ಲ. ಪೂಜೆ ಮಾಡಲಿಲ್ಲ ಅಂತಂದರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿನೇ ಇರೋದಿಲ್ಲ ಅಂತ ಅನಿಸ್ತಾ ಇರುತ್ತೆ. ಆಮೇಲೆ ಮನೆಯಲ್ಲೂ ಅಷ್ಟೇ ಪೂಜೆ ಮಾಡದೇ ಇದ್ದರೆ ಏನೋ ಒಂಥರ ಕಳೆನೇ ಇಲ್ವೇನೋ ಅಂತ ಅನಿಸ್ತಾ ಇರುತ್ತೆ ಅಲ್ವಾ. ಆದರೆ ಈ ಸಲ ನನಗೇನು ಬೇಜಾರಾಗಲಿಲ್ಲ. ಯಾಕಂದರೆ ಪಾಪು ಆಗಿರೋದು ಒಂಥರ ಗುಡ್ ನ್ಯೂಸ್ ಥರ ಅಲ್ವಾ, ಎಲ್ಲರಿಗೂ ಶುಭ ಸುದ್ದಿ ಥರ ಅಲ್ವಾ. ಹಾಗಾಗಿ ಪರವಾಗಿಲ್ಲ, ಹಬ್ಬ ಪ್ರತಿ ವರ್ಷನೂ ಬರ್ತಾ ಇರುತ್ತಲ್ವಾ. ಈ ವರ್ಷ ದೀಪಾವಳಿ ಹಬ್ಬಕ್ಕೆ ಒಬ್ಬರ ಮನೆಯಲ್ಲಿ ಬೆಳಕನ್ನೋದು ಬಂದಿದೆ ಅಲ್ವಾ ಅಂತಂದ್ಬಿಟ್ಟು ನನಗೆ ಖುಷಿ ಅಂತ ಅನಿಸ್ತು, ಬೇಜಾರೇನು ಆಗಲಿಲ್ಲ. ಅಂದರೆ ನಮ್ಮ ಮಾವನ ಕಡೆಯವರೆಲ್ಲ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಯಾಕಂದರೆ ನಮ್ಮ ಮದುವೆ ಆದಮೇಲೆ ಬೆಂಗಳೂರಿಗೆ ಬಂದ್ಬಿಟ್ವಿ. ಊರಿಗೋದ್ರೂ ಒಂದಿನ ಎರಡು ದಿನ ಇರ್ತೀವಷ್ಟೇ. ಅದಲ್ಲದೆ ಇವರು ಒಂದು ಸ್ವಲ್ಪ ದೂರದ ಸಂಬಂಧದವರಂತೆ, ಅವರೆಲ್ಲ ಅಷ್ಟಾಗಿ ಗೊತ್ತಾಗೋದಿಲ್ವಲ್ಲ ನಮಗೆ. ಇನ್ನು ಹೋಗ್ಲಿ ಬಿಡು, ಈ ವರ್ಷ ದೀಪಾವಳಿ ಹಬ್ಬಕ್ಕೆ ಅವ್ರ ಮನೆಯಲ್ಲಿ ಬೆಳಕನ್ನೋದು ಬಂದಿದೆ ಅಲ್ವಾ ಅಂತಂದ್ಬಿಟ್ಟು ಅದೊಂಥರ ನನಗೆ ಖುಷಿ ಅಂತ ಅನ್ನಿಸ್ತು. ಆಮೇಲೆ ನಾನು ತಮಾಷೆಯಾಗಿ ನನ್ನ ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ, ಮುಯ್ಯಿಗೆ ಮುಯ್ಯಿ ಆಗಲಿ, ನೆಕ್ಸ್ಟ್ ವರ್ಷ ದೀಪಾವಳಿ ಹಬ್ಬಕ್ಕೆ ಅವರೂ ಹಬ್ಬ ಮಾಡೋದು ಸ್ಟಾಪ್ ಮಾಡ್ಕೊಂಡ್ಲಿ ಅಂತಂದ್ಬಿಟ್ಟು ಹೇಳ್ತಾ ಇದ್ದೆ. ಇನ್ನು ಈ ಥರ ವಿಚಾರಗಳನ್ನು ನಾನು ಶೇರ್ ಮಾಡಿಕೊಂಡಾಗ ಒಂದೆರಡು ಕಮೆಂಟ್ಸ್ ನೆಗೆಟಿವ್ ಆಗಿ ಬರೋದು ಸಹಜನೇ. ಅದಕ್ಕೆಲ್ಲ ನಾನು ಇತ್ತೀಚೆಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಬೇಜಾರಾಗುತ್ತೆ, ಬೇಜಾರಾಗೋದಿಲ್ಲ ಅಂತಂದ್ಬಿಟ್ಟು ಹೇಳೋದಿಲ್ಲ. ಆ ಕಮೆಂಟ್ಸನ್ನು ನೋಡ್ತೀನಿ, ಬೇಜಾರಾಗುತ್ತೆ, ಅಷ್ಟಕ್ಕೆ ಬಿಟ್ಬಿಡ್ತೀನಿ. ಮೊದಲಿನ ಥರ ಅದನ್ನೇ ತಲೆಗೆ ಹಾಕ್ಕೊಂಡು ಹತ್ಕೊಂಡು ಸುರ್ಕೊಂಡು ಕುತ್ಕೊಳ್ಳೋದಕ್ಕೆಲ್ಲ ಹೋಗೋದಿಲ್ಲ. ಯಾಕಂದರೆ ನಾವೇನು, ನಮ್ಮ ಪರಿಸ್ಥಿತಿ ಏನು ಅಂತಂದ್ಬಿಟ್ಟು ನಮ್ಗಿವಾಗ ಚೆನ್ನಾಗಿ ಅರ್ಥ ಆಗಿದೆ. ನಾವು ಮುಂದೇನು ಮಾಡಬೇಕು ಅಂತಲೂ ನಾವು ಅರ್ಥ ಮಾಡಿಕೊಂಡು ನಾನು ಆ ಥರ ಕಮೆಂಟ್ಸ್ಗೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದಷ್ಟು ನಾನು ಈ ಥರ ವಿಷಯಗಳನ್ನು ಶೇರ್ ಮಾಡಿಕೊಂಡಾಗ ನೆಗೆಟಿವ್ ಕಮೆಂಟ್ಸು ಒಂದೋ ಎರಡೋ ಬರುತ್ತೆ ಅಂತಂದ್ಬಿಟ್ಟು ನಂಗೆ ಚೆನ್ನಾಗಿ ಗೊತ್ತು. ಆದರೆ ನಾನು ಕೆಲವೊಂದು ಸಲ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ.
ಈ ಥರ ಹಬ್ಬಗಳು ಬಂದಾಗ ಶೇರ್ ಮಾಡಿಕೊಳ್ಳೇಬೇಕು. ಏಕೆಂದರೆ ನಾನು ಹಬ್ಬದ ವೀಡಿಯೋ ಹಾಕಲಿಲ್ಲ ಅಂತಂದರೆ ಎಲ್ಲರೂ ಕೇಳ್ತಾ ಇರ್ತೀರ, ಯಾಕೆ ಮಂಜು ಹಬ್ಬ ಮಾಡಲಿಲ್ವಾ, ಹಬ್ಬದ ವೀಡಿಯೋ ಹಾಕಲಿಲ್ಲ ಅಲ್ವಾ ಅಂತಂದ್ಬಿಟ್ಟು ಕೇಳ್ತಾ ಇರ್ತೀರಲ್ವಾ. ಹಾಗಾಗಿ ಇನ್ನು ಬೇರೆ ನನಗೆ ಆಪ್ಷನ್ನೇ ಇಲ್ಲದೆ ಆ ಕಾರಣ ಏನು ಅಂತಂದ್ಬಿಟ್ಟು ಹೇಳ್ಬೇಕಾಗುತ್ತೆ. ಆವಾಗ ಕಾರಣ ಹೇಳಿದಾಗ ಈ ಥರ ಕಮೆಂಟ್ಸ್ ಬರೋದು ನನಗೆ ಸಹಜನೇ. ನಾನು ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀನಿ ಅಂತಷ್ಟು ಮಾತ್ರಕ್ಕೇ ಈ ಥರ ನೆಗೆಟಿವ್ ಆಗೆಲ್ಲ ಮಾತಾಡ್ತಾರೆ ಅಂತಲ್ಲ. ನಾವು ನಾರ್ಮಲ್ಲಾಗಿ ಲೈಫ್ ಸ್ಟೈಲನ್ನು ಲೀಡ್ ಮಾಡ್ತಾ ಇರಬೇಕಾದ್ರೂ ಆವಾಗಲೂ ಈ ಥರ ನೆಗೆಟಿವ್ ಆಗಿ ಮಾತಾಡ್ತಾರೆ. ನಾನು ಅದನ್ನು ಸಹ ಕೇಳಿದ್ದೀನಿ. ಆದರೆ ಮೊದಲೆಲ್ಲ ನಾನು ತುಂಬ ತಲೆ ಕೆಡಿಸ್ಕೊಂಡು ಅಳ್ತಾ ಇದ್ದೆ. ಅದಕ್ಕಂತ ನಾನಾ ರೀತಿಯಾಗಿ ನಾವು ಪ್ರಯತ್ನಗಳನ್ನು ಪಡ್ತಾ ಇದ್ವಿ. ಕಂಡ ಕಂಡ ದೇವಸ್ಥಾನಗಳಿಗೆ ಹೋಗೋದು, ಆಮೇಲೆ ಅವ್ರು ಹೇಳಿದ ಪೂಜೆಗಳು, ವ್ರತಗಳು ಇವೆಲ್ಲ ಮಾಡೋದು, ಅದರಿಂದ ಸಿಕ್ಕಾಪಟ್ಟೆ ದುಂದು ವೆಚ್ಚ ಆಗೋದು. ಮದುವೆ ಆದಮೇಲೆ ಒಂದು 4 ವರ್ಷ ಇದೇ ಥರ ಆಯಿತು. ಹೇಳಬೇಕು ಅಂತಂದರೆ ನನಗನ್ಸ್ದಾಗೆ ಒಂದು 7-8 ಲಕ್ಷ ಆದ್ರೂ ಇದಕ್ಕೆ ಅಂತ ಖರ್ಚಾಗಿದೆ. ಯಾಕಂದರೆ ಅಶ್ವತ್ಥ ಕಟ್ಟೆ ಮಾಡಿಸ್ಬೇಕು ಅಂತಂದರು, ಅದಕ್ಕೇ ಒಂದು 4.5 ಲಕ್ಷ ಆಯಿತು. ಅದಾದಮೇಲೆ ಜೋಡಿ ಮುನೇಶ್ವರ ದೇವಸ್ಥಾನ ಅಂತೆ, ಆಮೇಲೆ ಧರ್ಮಸ್ಥಳ ಅಂತೆ, ಕುಕ್ಕೆ ಸುಬ್ರಹ್ಮಣ್ಯ ಅಂತೆ, ಅದಾದಮೇಲೆ ಘಾಟಿ ದೇವಸ್ಥಾನ ಅಂತೆ, ಈ ಥರ ಮೇನ್ ಮೇನ್ ಟೆಂಪಲ್ಸನ್ನು ಹೇಳ್ತಾ ಇದ್ದೀನಿ. ಇನ್ನು ಸಣ್ಣ ಪುಟ್ಟ ಟೆಂಪಲ್ಸು ಇರ್ತಾವಲ್ಲ, ಗಂಗಮ್ಮ ದೇವಸ್ಥಾನ ಅಂತೆ, ಸಪ್ಲಮ್ಮ ದೇವಸ್ಥಾನ ಅಂತೆ, ಆಮೇಲೆ ಮಾರಮ್ಮ ದೇವಸ್ಥಾನ ಅಂತೆ, ಚೌಡೇಶ್ವರಿ ಅಮ್ಮನವ್ರ ದೇವಸ್ಥಾನ ಅಂತೆ, ಈ ಥರ ಸಣ್ಣ ಪುಟ್ಟ ದೇವಸ್ಥಾನಗಳು. ಆಮೇಲೆ ಇನ್ನೊಂದು ಮುಖ್ಯವಾಗಿ ಬಾಯ್ಕೊಂಡ ಗಂಗಮ್ಮ ದೇವಸ್ಥಾನ ಅಂತೆ, ಈ ಥರ ಸಾಕಷ್ಟು ದೇವಸ್ಥಾನಗಳಿಗೆಲ್ಲ ಹೋಗಿ ಅವ್ರು ಹೇಳಿರೋದನ್ನೆಲ್ಲ ಮಾಡಿದ್ದೀವಿ. ಮದುವೆ ಆದಮೇಲೆ ಒಂದು 4 ವರ್ಷ ಇದೇ ಥರನೇ ಕಳೀತು. ಆಮೇಲೆ ಇಲ್ಲ ಹಾಸ್ಪಿಟಲಲ್ಲಿ ತೋರಿಸ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಹಠಕ್ಕಿಳಿದೆ. ಅದಾದಮೇಲೆ ನಾವು ಹಾಸ್ಪಿಟಲ್ಗೆ ಹೋಗಿ ಎಲ್ಲ ಚೆಕಪ್ಸನ್ನು ಮಾಡಿಸ್ಕೊಂಡ್ವಿ. ಕೊರೋನಾ ಹಂಗೋ ಹಿಂಗೋ ಸ್ಟಾರ್ಟ್ ಆಗಿತ್ತು. ಅದ್ರ ಮಧ್ಯದಲ್ಲಿ ನಮ್ಮ ಟ್ರೀಟ್ಮೆಂಟು ಸರಿಯಾಗಿ ನಡೀಲಿಲ್ಲ, ಗ್ಯಾಪ್ ತಗೊಳ್ತು. ಅದಾದಮೇಲೆ ಟ್ರೀಟ್ಮೆಂಟಿಗೂ ಒಂದಷ್ಟು ದುಡ್ಡಾಯಿತು. ಎಲ್ಲ ಚೆಕಪ್ ಮಾಡಿಸ್ಕೊಂಡ್ವಿ, ಎಲ್ಲ ಕರೆಕ್ಟಾಗಿದೆ, ನಾರ್ಮಲಾಗಿದೆ ಅಂತ ಬಂತು. ನೋಡೋಣ, ಒಂದು ಸ್ವಲ್ಪ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಸ್ಟೆಪ್ ಬೈ ಸ್ಟೆಪ್ ಹೋಗೋಣ ಅಂತಂದ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡ್ರು. ಅಷ್ಟರಲ್ಲಿ ನಾವು ಈ ಮನೆನ ತೊಗೊಂಬಿಟ್ವಿ. ಇಲ್ಲಿ ಏನಿಲ್ಲ ಅಂತಂದರೂ ಒಂದು 25 ಲಕ್ಷ ಸಾಲ ಆಯಿತು ನಮಗೆ. ಆ ಸಾಲನ ತೀರಿಸ್ಬೇಕಾಗಿತ್ತು. ಅದ್ರ ಮಧ್ಯದಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಆಗಲಿಲ್ಲ ನಮ್ಮ ಕೈಯಲ್ಲಿ. ಸರಿ ಆಯಿತು, ಎರಡು ದೋಣಿಗಳ ಮೇಲೆ ಕಾಲನ್ನು ಇಟ್ಟರೆ ಚೆನ್ನಾಗಿರೋದಿಲ್ಲ, ಯಾವುದಾದ್ರೂ ಒಂದು ದೋಣಿಯಲ್ಲಿ ಕಾಲಿಟ್ಟು ಹೋಗ್ಬಿಡೋಣ ಅಂತಂದ್ಬಿಟ್ಟು ನಾವು ಅದನ್ನು ಆ ಕಡೆ ಸ್ಕಿಪ್ ಮಾಡಿಬಿಟ್ಟು ಈ ಕಡೆ ಫಸ್ಟು ಸಾಲ ತೀರಿಸ್ಬೇಕು, ಅದಾದಮೇಲೆ ನೆಕ್ಸ್ಟು ಸ್ಟೆಪ್ ಇಡಬೇಕು ಅಂತಂದ್ಬಿಟ್ಟು ಸಾಲದ ಕಡೆ ಗಮನ ಕೊಟ್ಕೊಂಡು ಸಾಲ ತೀರಿಸ್ಕೊಂಡು ಬಂದ್ವಿ. ನಾನು ಪ್ರಾಕ್ಟಿಕಲ್ಲಾಗಿ ಯೋಚನೆ ಮಾಡಿಬಿಟ್ಟೆ. ಇದೆಲ್ಲ ನನಗೆ ಎಕ್ಸ್ಪೀರಿಯೆನ್ಸ್ ಆದಮೇಲೆ ಇಲ್ಲ, ಮಗು ಬಂದ ಮೇಲೆ ಮಗುವಿನ ಭವಿಷ್ಯ ನೋಡಬೇಕು ಅಷ್ಟೇ. ನಾವು ಯಾರ್ಯಾರೋ ಏನೇನೋ ಹೇಳ್ತಾರೆ, ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಬಾರ್ದು, ಅಳ್ಬಾರ್ದು. ನಾವು ಈ ಥರ ಹೇಳ್ದವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೊಂಡು ಏನೇನೋ ಮಾಡಿಕೊಂಡು ಸಿಕ್ಕಾಪಟ್ಟೆ ದುಡ್ಡೆಲ್ಲ ಖರ್ಚು ಮಾಡಿಕೊಂಡು, ಯಾಕಂದರೆ ಇದೆಲ್ಲ ನಮಗೆ ಆಲ್ರೆಡಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸಿಕ್ಕಾಪಟ್ಟೆ ದುಡ್ಡನ್ನೋದು ಇದರಿಂದ ಪೋಲಾಗಿದೆ. ಹೇಳಬೇಕು ಅಂತಂದರೆ ಆ ದುಡ್ಡೆಲ್ಲ ಇದ್ಬಿಟ್ಟಿದ್ರೆ ಒಂದು ಕಾರೇ ತೊಗೊಳ್ಬಿಡ್ಬೋದೇನೋ, ಅಷ್ಟೊಂದು ದುಡ್ಡು ಖರ್ಚಾಗಿದೆ. ನನಗೆ ಲೆಕ್ಕಾಚಾರ ಇದೆ ಒಂದು ಸ್ವಲ್ಪ, ಏನಿಲ್ಲ ಅಂತಂದ್ರೂ ನಿಯರಾಗಿ ಒಂದು 10 ಲ್ಯಾಕ್ಸ್ವರೆಗೂ ಹೋಗಿದೆ. ಅದರಲ್ಲಿ ಸಿಕ್ಕಾಪಟ್ಟೆ ಖರ್ಚಾಗಿದ್ದು ಅಂತಂದರೆ ಈ ಥರ ದೇವಸ್ಥಾನಗಳಿಗೇನೆ. ಅಲ್ಲಿ ಒಳ್ಳೇದಾಗುತ್ತೆ, ಇಲ್ಲಿ ಒಳ್ಳೇದಾಗುತ್ತೆ. ಆಮೇಲೆ ಗೋಕರ್ಣಕ್ಕೂ ಎಲ್ಲ ಹೋಗಿ ಬಂದ್ವಿ. ಹಾಗಾಗಿನೇ ನಾನು ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಆದಮೇಲೆ ಒಂದು ನಂಬಿಟ್ಟೆ, ನಾನು ಸಣ್ಣ ಪುಟ್ಟ ದೇವಸ್ಥಾನಗಳಿಗೆ ಹೋಗೋದಿಲ್ಲ. ಯಾಕಂದರೆ ಅವ್ರ ಜೀವನ ಕಳೆಯೋದಕ್ಕೆ ಅವರೊಂದು ಮಾರ್ಗ ಅಂತ ಹುಡ್ಕೊಂಡಿರ್ತಾರೆ. ಹಾಗಾಗಿ ನಾನು ಸಣ್ಣ ಪುಟ್ಟ ದೇವಸ್ಥಾನಗಳಿಗೆ ಹೋಗೋದಕ್ಕೆ ಹೋಗೋದಿಲ್ಲ. ತುಂಬ ಹಳೇ ಕಾಲದ ದೇವಸ್ಥಾನಗಳು, ಪುಣ್ಯಕ್ಷೇತ್ರಗಳು, ಅಲ್ಲೆಲ್ಲ ಪೂಜೆಗಳು, ಹೋಮಗಳೆಲ್ಲ ಮಾಡಿ ಒಂದು ಶಕ್ತಿ ಅನ್ನೋದು ಬಂದಿರುತ್ತೆ. ಹಾಗಾಗಿ ಹಳೇ ಕಾಲದ ದೇವಸ್ಥಾನಗಳನ್ನು ನಂಬ್ತೀನಿ ಹೊರತು ರೀಸೆಂಟಾಗಿ ಆಗಿರೋ ದೇವಸ್ಥಾನಗಳನ್ನು ನಾನು ಯಾವತ್ತಿಗೂ ಅಷ್ಟೇ ನಂಬೋದಕ್ಕೆ ಹೋಗ್ತಾ ಇಲ್ಲ. ಯಾಕಂದರೆ ನನಗೆ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಏನೋ ನಿಮ್ಮ ಪೂರ್ವ ಜನ್ಮದಲ್ಲಿ ಏನೇನು ನೀವು ಪಾಪಕರ್ಮಗಳೆಲ್ಲ ಮಾಡಿದ್ದೀರಾ ಅದನ್ನೆಲ್ಲ ನಾವು ಹೇಳ್ತೀವಿ ಅಂತೆಲ್ಲ ಒಂದೊಂದು ದಿನಕ್ಕೆ 25,000 30,000 ಎಲ್ಲ ತಗೊಂಡು ಅದರಿಂದ ಏನು ನಮಗೆ ಪ್ರತಿಫಲ ಅನ್ನೋದು ಸಿಗಲಿಲ್ಲ. ಹಾಗಾಗಿ ಕೊನೆಯದಾಗಿ ನಾನೇ ಡಿಸೈಡ್ ಮಾಡಿಬಿಟ್ಟೆ, ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಇಡಬೇಕು ಅಂತಂದ್ಬಿಟ್ಟು. ಆಮೇಲೆ ಯಾರು ಎಲ್ಲಕ್ಕೆ ಕರೆದ್ರೂ ನಾನು ಹೋಗ್ತಾ ಇರಲಿಲ್ಲ. ಇವಾಗಲೂ ಅಷ್ಟೇ, ಕೆಲವರು ಯೂಟ್ಯೂಬಲ್ಲಿ ಕಮೆಂಟ್ಸ್ ಎಲ್ಲ ಮಾಡ್ತಾ ಇರ್ತೀರ, ನಾನು ರೀಸನ್ ಬಂದು ಇದೆ ನಂಬದೇ ಇರೋದಕ್ಕೆ. ಇಲ್ಲ, ನಾನೊಂದು ಚೆನ್ನಾಗಿರೋ ಹಾಸ್ಪಿಟಲ್ಸಲ್ಲಿ ನೋಡಿಸ್ಕೊಂಡು ಏನಾಗಿದೆ ನಮಗೆ ಅಂತಂದ್ಬಿಟ್ಟು ತಿಳ್ಕೊಂಡು ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್ ತೊಗೊಂಡ್ರೆ ನಮಗೆ ಮಗು ಆಗೋ ಚಾನ್ಸಸ್ ಇದೆ ಅಂತಂದ್ಬಿಟ್ಟು ನಾನು ಇದೊಂದನ್ನೇ ನಂಬ್ಕೊಂಡಿರೋದು ಇವಾಗ. ಅದಕ್ಕೊಂದು ಸ್ವಲ್ಪ ನಮಗೆ ಫೈನಾನ್ಷಿಯಲಿ ಎಲ್ಲ ಅಮೌಂಟೆಲ್ಲ ಬೇಕಾಗುತ್ತೆ, ಅದಕ್ಕೆ ಇವಾಗ ನಾವು ಪ್ರಿಪೇರ್ ಆಗ್ತಾ ಇದ್ದೀವಿ ಅಷ್ಟೇ. ಈ ಥರ ಒಂದು ಲೈಫ್ ಸ್ಟೈಲು ನಮಗಿರ್ಬೇಕಾದ್ರೆ ಕೆಲವರಲ್ಲೂ ಕೆಲವರು ಅಂತಲೇ ಹೇಳ್ಬೋದು, ಒಂದೋ ಎರಡೋ ಕಮೆಂಟು ಬರುತ್ತೆ ಅಷ್ಟೇ. ಅವರು ಆ ಥರ ಕಮೆಂಟ್ ಮಾಡಿದಾಗ ನಾನು ಇತ್ತೀಚೆಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ತಾ ಇಲ್ಲ. ಯಾಕಂದರೆ ನಮ್ಮ ದಾರಿ ಏನು ಅಂತಂದ್ಬಿಟ್ಟು ನನಗೆ ಗೊತ್ತಾಗಿದೆ. ಆ ದಾರಿಯಲ್ಲಿ ನಾವು ಹೋದರೆ ನಮ್ಮ ಗುರಿನ ನಾವು ಮುಟ್ತೀವಿ ಅನ್ನೋದು ನನಗೆ ಅರಿವಾಗಿದೆ. ಹಾಗಾಗಿನೇ ಆ ದಾರಿಯಲ್ಲಿ ಕಲ್ಲು ಮುಳ್ಳು ಎಲ್ಲ ಇರ್ತವೆ, ಅದನ್ನು ಪಕ್ಕಕ್ಕಿಟ್ಟು ನಾವು ಹೋದ್ರೇ ತಾನೇ ನಮ್ಮ ಗುರಿನ ಮುಟ್ಟೋದಕ್ಕಾಗೋದು. ಹಾಗಾಗಿ ನಾನೇನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನನಗೆ ಬುದ್ಧಿ ಬಂದಾಗಿಂದನೂ ನಾನು ಒಂದು ಸ್ವಲ್ಪ ಜವಾಬ್ದಾರಿಗಳನ್ನು ಬೆನ್ನೇರಿಸ್ಕೊಂಡೇ ಜೀವನ ಮಾಡ್ಕೊಂಡು ಬಂದೋಳು. ಇವಾಗ ಈ ಥರ ಕಷ್ಟಗಳಿಗೆ ಮತ್ತು ಈ ಥರ ಮಾತುಗಳಿಗೆಲ್ಲ ನಾನೇನು ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇವಾಗಲೂ ಒಂದು ಸ್ವಲ್ಪ ನನಗೆ ಇನ್ನೂ ಒಂದಷ್ಟು ಜೀವನದ ಅನುಭವಗಳಾಗಿದೆ. ಹಾಗಾಗಿ ನಾನೇನು ಮಾಡಬೇಕು ಅಂತ ತಿಳ್ಕೊಂಡು ನಾನು ಅದ್ರ ಕಡೆಯೇ ಹೋಗ್ತಾ ಇದ್ದೀನಿ. ಇನ್ನು ಇದ್ರ ಮಧ್ಯದಲ್ಲಿ ನೀವು ನೋಡಿರಬಹುದು, ನಾನು ಯಾವುದೇ ಒಂಥರದ ಪ್ರಮೋಷನ್ಗಳಾಗಿರ್ಬೋದು ಅಂತಂದರೆ ನನಗೆ ಯೂಸ್ ಆಗುತ್ತೆ, ನಾನು ಯೂಸ್ ಮಾಡೋ ಅಂಥದ್ದನ್ನೇ ನಾನು ನಿಮಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನೇ ಯೂಸ್ ಮಾಡದೇ ಇರೋವಂಥದ್ದನ್ನು ನಿಮ್ಗೆ ಯಾವತ್ತೂ ನಾನು ತೋರಿಸಿ ಪ್ರಮೋಷನ್ ಆಗಿರ್ಬೋದು ಏನೂ ಮಾಡಲೇ ಇಲ್ಲ. ಪರವಾಗಿಲ್ಲ, ನಿಧಾನ ಆದರೂ ಪರವಾಗಿಲ್ಲ, ಭಗವಂತ ಒಂದು ದಾರಿ ಅಂತ ತೋರಿಸ್ತಾನೆ ಅಂತ ಅಂದ್ಕೊಂಡೆ ನಾನು ಮುಂದೆ ಸಾಗ್ತಾ ಇರೋಳು. ಇನ್ನಿವಾಗ ವಿಡಿಯೋಗೆ ಬರೋಣ. ಸಾರಿ, ವಿಡಿಯೋ ತುಂಬ ದೂರನೇ ಬಂದುಬಿಟ್ಟಿದೆ ಇದ್ರ ಬಗ್ಗೆ ಎಲ್ಲ ಮಾತಾಡಿಕೊಂಡು. ಮಧ್ಯಾಹ್ನ ಊಟಕ್ಕೆ ಅಂತಂದ್ಬಿಟ್ಟು ಬಸ್ಸಾರು ಮತ್ತು ರೈಸನ್ನು ಮಾಡಿದ್ದೆ. ಆ ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಒಬ್ಬರು ಕಮೆಂಟ್ ಮಾಡಿದರು, ಹಾಗಾಗಿ ರೆಸಿಪಿಯನ್ನು ಶೇರ್ ಮಾಡಿಕೊಂಡೆ. ಇನ್ನು ಮಧ್ಯಾಹ್ನ ಊಟ ಎಲ್ಲ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಇನ್ನು ಸಂಜೆ ಹಂಗೆ ಪಾರ್ಕ್ಗೆ ಹೋಗಿ ವಾಕೆಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬರ್ತಾ ಇದ್ದೀವಿ. ಹಾಗೆ ಒಂದಿಬ್ಬರು ಬರ್ತ್ಡೇ ವಿಶಸನ್ನು ಮಾಡೋದಕ್ಕೆ ಕೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಆ ವ್ಲಾಗೂ ಅಷ್ಟೇ ತುಂಬ ಚಿಕ್ಕದಾಗಿ ಹಾಕ್ತಾ ಇದ್ದೀನಿ, ಯಾಕಂದರೆ ಪೂಜೆ ಏನೂ ಮಾಡೋದಿರ್ಲಿಲ್ವಲ್ಲ, ಹಾಗಾಗಿ ವ್ಲಾಗ್ ತುಂಬ ಚಿಕ್ಕದಾಗೇ ಇದೆ. ಲಕ್ಷ್ಮೀ ಸಿಸ್ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು 21ಗೆ ನನ್ನ ಬರ್ತ್ಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. Many more happy returns of the day sis. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಒಳ್ಳೆ ಜೀವನ ಕೊಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಸಿಸ್. ಅದಾದಮೇಲೆ ದೀಪು ಸಿಸ್ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು 21ಗೆ ನನ್ನ ಮಗನ ಬರ್ತಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. Preetham, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ನಿಮ್ಮ ಜೀವನ ತುಂಬ ಚೆನ್ನಾಗಿರಲಿ, ಖುಷಿ ಖುಷಿಯಾಗಿರಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ನೆಕ್ಸ್ಟ್ ಇನ್ನು ನಾನು ಮತ್ತೆ ಭಾನುವಾರ ಏನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇವಾಗ ಸೋಮವಾರ ಬೆಳಗ್ಗೆ ಒಂದು 6 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಒಂದು ಗ್ಲಾಸ್ ಬಿಸಿ ನೀರನ್ನು ಕಾಯಿಸ್ಕೊಂಡು ಕುಡಿದು 4 ಬಾಲ್ಕನಿಗಳನ್ನು ಕಸ ಗುಡಿಸಿ ಇವಾಗ ಮನೆ ಕಸ ಗುಡಿಸ್ತಾ ಇದ್ದೀನಿ. ಇನ್ನು ಸೋಮವಾರನೇ ಅಮಾವಾಸ್ಯೆ ಅನ್ನೋದು ಸ್ಟಾರ್ಟ್ ಆಯ್ತಲ್ವಾ. ಸೋಮವಾರ ಮಧ್ಯಾಹ್ನ ಒಂದು 3:45 ಮೇಲೆ ಅಮಾವಾಸ್ಯೆ ಅನ್ನೋದು ಸ್ಟಾರ್ಟ್ ಆಯಿತು. ಒಂದಷ್ಟು ಜನ ಸೋಮವಾರ ಹಬ್ಬ ಮಾಡ್ತಾಯಿದ್ರು, ಒಂದಷ್ಟು ಜನ ಮಂಗಳವಾರ ಹಬ್ಬ ಮಾಡ್ತಾಯಿದ್ರಲ್ವ. ಮಂಗಳವಾರನೂ ಅಷ್ಟೇ 5:45ವರೆಗೂ ಅಮಾವಾಸ್ಯೆ ಇತ್ತು. ಹಾಗಾಗಿ 2 ದಿನನೂ ಹಬ್ಬ ಬಂದಿತ್ತಲ್ವ. ಹಾಗೆ ನನಗಂತೂ ಮನೆಯಲ್ಲಿ ಪೂಜೆ ಮಾಡಲಿಲ್ಲ ಅಂತಂದರೆ ನನಗೆ ಅಷ್ಟಾಗಿ ಕೆಲಸಗಳೇ ಇರೋದಿಲ್ಲ. ಪೂಜೆ ಮಾಡಿದ್ದೀನಿ ಅಂತಂದರೆ ಒಂಥರ ಡೇ ಫುಲ್ಲು ಬ್ಯುಸಿ ಬ್ಯುಸಿ ಆಗಿರ್ತೀನಿ. ಪೂಜೆ ಮಾಡೋದಿಲ್ಲ ಅಂತಂದರೆ ಏನಿರುತ್ತೆ ಕೆಲಸಗಳು ಅಂತ ಅನ್ನಿಸ್ತಾ ಇರುತ್ತೆ. ಮತ್ತು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೂ ಅಷ್ಟೇ, ಪೂಜೆ ಏನು ಮಾಡಲಿಲ್ಲ ಅಂತಂದರೆ ಅಷ್ಟಾಗಿ ಇಂಟ್ರೆಸ್ಟೇ ಇರೋದಿಲ್ಲ. ಆಮೇಲೆ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಪೂಜೆ ವೀಡಿಯೋಸ್ ಇತ್ತು ಅಂತಂದರೆ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡೋದಕ್ಕೆಲ್ಲ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇರುತ್ತೆ. ಪೂಜೆ ಏನೂ ಮಾಡಲಿಲ್ಲ, ವೀಡಿಯೋಸಲ್ಲಿ ದೇವ್ರ ಫೋಟೋಸೇ ಕಾಣಿಸಿಲ್ಲ, ದೇವ್ರುಗಳೇ ಕಾಣ್ತಾ ಇಲ್ಲ ಅಂತಂದರೆ ನನಗೆ ಎಡಿಟಿಂಗ್ ಮಾಡೋದಕ್ಕೂ ಒಂದು ಸ್ವಲ್ಪ ಕಷ್ಟ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋವರೆಗೂ ಈ ಥರ ಚಿಕ್ಕ ಚಿಕ್ಕ ವೀಡಿಯೋಸನ್ನು ಹಾಕಿದ್ರೆ ಆಯಿತು. ಆದರೆ ಅಂದರೆ ವೀಡಿಯೋಸ್ ಏನಾದರೂ ಇತ್ತು ಅಂತಂದರೆ ನಾರ್ಮಲ್ಲಾಗಿ ನಾನು ರೆಗ್ಯುಲರಾಗಿ ಯಾವ ಥರ ಟೈಮ್ ಸೆಟ್ ಮಾಡಿಕೊಂಡು ವೀಡಿಯೋಸನ್ನು ಹಾಕ್ತೀನೋ ಅದೇ ರೀತಿಯಾಗಿ ಟೈಮ್ ಡ್ಯೂರೇಷನನ್ನು ಇಡ್ತೀನಿ. ಆಗಲಿಲ್ಲ ಅಂತಂದರೆ ಎಷ್ಟಾದರೆ ಅಷ್ಟು ಹಾಕೋಣ ಅಂತಂದ್ಬಿಟ್ಟು ಚಿಕ್ಕದಾಗೆ ಹಾಕಿದ್ದೀನಿ. ಇವಾಗ ಮನೆಯೆಲ್ಲ ಕಸ ಗುಡಿಸಿದ್ದಾದಮೇಲೆ ವಾಶ್ ಮಾಡೋ ಬಟ್ಟೆಗಳಿತ್ತು, ಆ ಬಟ್ಟೆಗಳನ್ನೆಲ್ಲ ತೊಗೊಂಬಂದು ಮಷೀನ್ಗೆ ಹಾಕಿದ್ದೆ. ಇವಾಗ ಬಟ್ಟೆಗಳೆಲ್ಲ ವಾಶ್ ಆಗಿತ್ತು. ಆ ಬಟ್ಟೆಗಳನ್ನೆಲ್ಲ ತೆಗೆದು ಬಕೆಟ್ ಒಳಗಡೆ ಹಾಕ್ಕೊಂಡು ಇವಾಗ ತೊಗೊಂಬಂದು ನಮ್ಮದು ಮಾಸ್ಟರ್ ಬೆಡ್ರೂಮ್ ಇದೆ ಅಲ್ವಾ, ಆ ಒಂದು ಬಾಲ್ಕನಿಯಲ್ಲಿ ಸ್ಟ್ಯಾಂಡ್ ಮೇಲೆ ಒಣಗಾಕ್ತಾ ಇದ್ದೀನಿ. ಇನ್ನು ಈ ಬಟ್ಟೆಗಳನ್ನೆಲ್ಲ ಸ್ಟ್ಯಾಂಡ್ ಮೇಲೆ ಒಣಗಾಕಿ ಅದಾದಮೇಲೆ ಒಂದು ಸ್ವಲ್ಪ ಕೈಯಲ್ಲಿ ವಾಶ್ ಮಾಡೋ ಬಟ್ಟೆಗಳಿತ್ತು, ಆ ಬಟ್ಟೆಗಳನ್ನೆಲ್ಲ ನೆನೆಸಿಟ್ಟು ಅದಾದಮೇಲೆ ಕೈಯಲ್ಲಿ ಆ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಒಂದು 8 ಟಾಪ್ ಏನೋ ಇತ್ತು, ಆ ಒಂದು ಟಾಪ್ಸ್ನೆಲ್ಲ ವಾಶ್ ಮಾಡಿ ಸ್ಟ್ಯಾಂಡ್ ಮೇಲೆ ಒಣಗಾಕಿ ಹಾಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನು ರೋಟೀನ್ ಕೆಲಸಗಳಿರುತ್ತಲ್ವ, ಬೆಳಗ್ಗೆ ಅಡುಗೆ, ಮಧ್ಯಾಹ್ನ ಅಡುಗೆ, ಮತ್ತು ಅಡುಗೆ ಮಾಡಿದ್ದೀವಿ ಅಂತಂದರೆ ಒಂದಷ್ಟು ಪಾತ್ರೆಗಳು ಬೀಳುತ್ತೆ, ಆ ಪಾತ್ರೆಗಳೆಲ್ಲ ವಾಶ್ ಮಾಡೋದು ಮತ್ತು ಕಿಚನೆಲ್ಲ ಕ್ಲೀನ್ ಮಾಡೋದು, ಇದೆಲ್ಲ ರೋಟೀನ್ ಕೆಲಸಗಳಿತ್ತು. ಅದೆಲ್ಲ ವೀಡಿಯೋಸ್ ಏನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಅದಾದಮೇಲೆ ಇನ್ನು ಸೋಮವಾರ ಸಂಜೆ ಒಂದು 6 ಗಂಟೆ ಹಂಗೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಕೆಳಗಡೆ ಎಲ್ಲರೂ ಪಟಾಕಿಗಳನ್ನು ಸುಡೋಣ ಅಂತಂದ್ಬಿಟ್ಟು ಹೇಳಿದರು. ಅಲ್ಲೋಗಿ ಒಂದು ಸ್ವಲ್ಪ ಹೊತ್ತು ಮಕ್ಕಳ ಜೊತೆ ಎಲ್ಲ ಆಟ ಆಡಿಕೊಂಡು ಸುರ್ಸುರು ಬತ್ತಿಗಳೆಲ್ಲ ಸುಟ್ಕೊಂಡು ಒಂದು 8:30ವರೆಗೂ ಕೆಳಗಡೆನೇ ಇದ್ವಿ. ಆಮೇಲೆ ಮನೆಗೆ ಬಂದುಬಿಟ್ವಿ. ಅಂದರೆ ಇನ್ನೂ ಜೆಂಟ್ಸ್ ಎಲ್ಲ ದೊಡ್ಡ ದೊಡ್ಡ ಪಟಾಕಿಗಳೆಲ್ಲ ಸುಡ್ತಾಯಿದ್ರು, ನಾವು ಲೇಡೀಸು ಮತ್ತು ಮಕ್ಕಳೆಲ್ಲ ಬಂದುಬಿಟ್ವಿ. ಆ ಮಕ್ಕಳಿಗೆಲ್ಲ ಇನ್ನು ಆವಾಗಲೇ ಹೊಟ್ಟೆ ಹಸಿವೆಲ್ಲ ಸ್ಟಾರ್ಟ್ ಆಗಿತ್ತು, ಅವರು ಅಳ್ಳೋದಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಸರಿ ಆಯಿತು, ನೀವೆಲ್ಲ ಹಚ್ಕೊಳ್ಳಿ ನಾವು ಹೋಗ್ತೀವಿ ಅಂತಂದ್ಬಿಟ್ಟು ನಾವೆಲ್ಲ ಒಂದು 8:30 ಹಂಗೆ ಬಂದುಬಿಟ್ವಿ. ನೋಡ್ತಾ ಇರ್ಬೋದು ಯಾವ ಥರ ಮಕ್ಕಳೆಲ್ಲ ಸುರ್ಸುರು ಬತ್ತಿಗಳೆಲ್ಲ ಹಚ್ತಾಯಿದ್ರು ಅಂತಂದ್ಬಿಟ್ಟು. ನಾನು ಮಕ್ಕಳ ಜೊತೆ ಒಂದಷ್ಟು ಸುರ್ಸುರು ಬತ್ತಿಗಳನ್ನು ಸುಟ್ಟೆ. ನಾನು ಸುಡೋದಿಲ್ಲ, ನೀವು ಸುಡಿ, ನಾವು ನೋಡ್ತೀವಿ, ಆಡಿಯನ್ಸ್ ಅಷ್ಟೇ ನಾವು ಅಂತ ಹೇಳಿದ್ರು. ಅವ್ರು ಕೇಳಿಲ್ಲ, ಇಲ್ಲ ಸುಡಿ ಸುಡಿ ಅಂತಂದರು. ಆಮೇಲೆ ಕೆಲವು ಮಕ್ಕಳೆಲ್ಲ ನನಗೆ ಪರಿಚಯ ಆಗಿದ್ದಾರೆ, ಆ ಮಕ್ಕಳ ಜೊತೆ ಎಲ್ಲ ನಾನು ಒಂದು ಸ್ವಲ್ಪ ಹೊತ್ತು ಸುರ್ಸುರು ಬತ್ತಿಗಳನ್ನು ಸುಟ್ಟೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye bye.